ಚೆಕ್ ಮಾಡ್ಕೊಂಡ್ರಾ?
ಹ್ಞೂ. ಟಿಶ್ಯೂ ಪೇಪರ್ ಏನೋ ಬೇಕಾ?
ಹಾಂ, ಅದು ಕಾರಲ್ಲಿದೆ ಅಲ್ಲ ಸಾಕು.
ಟಿಶ್ಯೂ ಪೇಪರು ಕೈ ಒರೆಸ್ಕೊಳಕ್ಕೆ.
ಹಾಂ, ಆಮೇಲೆ ನ್ಯಾಪ್ಕಿನ್ಸು ಇದೆ ಅಲ್ಲ. ರೆಡಿಯಾ ಚಿನ್ನ? ರೆಡಿ. ಆದ್ವಿ 6:30 ಒಳಗಡೆ ಅಂದ್ಕೊಳ್ತೀವಿ ಯಾವಾಗಲೂ ಟೈಮು
ಸರಿ, ಹೋಗಿ ಹೋಗಿ ಹೋಗಿ.
6:30 ಅಂದ್ಕೊಂಡೆ, ಬಟ್ 6:45 ಆಯಿತು. 6:45ಕ್ಕಿಂತ ಸುಮಾರು ಹತ್ರ ಹತ್ರ 7 ಗಂಟೆ ಆಗ್ತಾಯಿದೆ. ಈಗ ಹೊರಟಿದ್ದೀವಿ. ಇವತ್ತು ಒಂದೇ ಜಾಗ, ಹಾಗಾಗಿ ಜಾಸ್ತಿ ಏನಿದಿಲ್ಲ. ಸೊ ಹೋಗೋಣ. ಯಾವುದೇ ಟ್ರಿಪ್ಗೆ ಹೋದರೂ ಫಸ್ಟು ಮನೇಲಿ ಪೂಜೆ ಆಗಬೇಕು, ದೇವರ ಆಶೀರ್ವಾದ ಸಿಗಬೇಕು, ಆಮೇಲೆ ಕಾರಿನ ಚಕ್ರಕ್ಕೆ ನಿಂಬೆ ಹಣ್ಣು ಇಡಬೇಕು. ನನ್ನ ಮಗ ಹೇಳೋದಮ್ಮ, ಯಾಕಮ್ಮ ಸುಮ್ಮನೆ ನಿಂಬೆ ಹಣ್ಣನ್ನು ವೇಸ್ಟ್ ಮಾಡ್ತೀಯ, ಇದೆಲ್ಲ ಒಂದು ಮೂಢನಂಬಿಕೆ, ನೀನು ಯಾಕೆ ಇದನ್ನು ಫಾಲೋ ಮಾಡ್ತೀಯಾ ಅಂತ ಕೇಳ್ತಾನೆ. ನನಗೆ ಗೊತ್ತಿಲ್ಲ, ಅದು ದೊಡ್ಡವರೆಲ್ಲ ಅದನ್ನು ಫಾಲೋ ಮಾಡ್ತಾರೆ. ಎಲ್ಲಾದರೂ ಟ್ರಿಪ್ಪು ಟ್ರಾವೆಲ್ ಹೋಗ್ಬೇಕಂತಂದರೆ ನಿಂಬೆ ಹಣ್ಣನ್ನು ಇಟ್ಟು ದೃಷ್ಟಿ ತೆಗೆದು ನಾವು ಸೇಫಾಗಿ ಹೋಗಿ ಸೇಫಾಗಿ ಮನೆಗೆ ಸೇರ್ಕೋಬೇಕು, ಯಾವ ಕೆಟ್ಟದ್ದು ದಾರಿಯಲ್ಲಿ ಹೋಗುವಾಗ ಆಗಬಾರ್ದು ಅನ್ನೋದು ಅಷ್ಟೇ. ಯಾಕೆಂದರೆ ಫ್ಯಾಮಿಲಿ ಜೊತೆ ಹೋಗ್ತಾ ಇರುವಾಗ ಸಂತೋಷವಾಗಿ ಹೋಗಿ ಸಂತೋಷವಾಗಿ ಬರೋದು ಒಂದೇ ನನ್ನ ಮೈಂಡಲ್ಲಿರುತ್ತೆ. ಹಾಗಾಗಿ ನಿಂಬೆಹಣ್ಣು ವೇಸ್ಟ್ ಆಗುತ್ತಾ ನನಗೆ ಗೊತ್ತಿಲ್ಲ, ಒಟ್ನಲ್ಲಿ ನಾವು ಸೇಫಾಗಿ ಹೋಗಿ ಸೇಫಾಗಿ ಬರಬೇಕು. ಇದನ್ನು ನಾನು ಯಾವಾಗಲೂ ಫಾಲೋ ಮಾಡ್ತೀನಿ, ನೀವು ಮಾಡ್ತೀರಾ? ಬ್ರೇಕ್ಫಾಸ್ಟ್ ಟೈಮ್ ಈಗ ತುಂಬ ಅರ್ಲಿನೇ. ಎಷ್ಟು ಟೈಮು? ಏನು ಟೈಮು?
7:51. ಏನು 8 ಗಂಟೆ ಇರ್ಬೇಕು.
ಏನು 8 ಗಂಟೆ ಆಗ್ತಾ ಇದೆ.
ಬಾಟ್ಲ್ ಎತ್ಕೋಬೇಕಾ?
ಒಂದು ಬಾಟ್ಲ್ ಎತ್ಕೊಳ್ಳಿ, ಅದಕ್ಕೆ ತಾನೇ ತೊಗೊಂಬಂದಿದ್ದೀವಿ ಅಷ್ಟೊಂದು ಬಾಟ್ಲ್ಗಳ. ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಇಲ್ಲಿ ನಂದಿ ಉಪಚಾರ ಹತ್ರ ಬಂದಿದ್ದೀವಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಮೇಲೆ ಹೊರಡೋಣ. ಸೊ ನಿಮಗೆಲ್ಲ ನಮ್ಮ ಊಟದ ವಿಷಯ ಸ್ವಲ್ಪ ಬೋರಿಂಗ್ ಅನ್ಸ್ಬೋದು, ಯಾವಾಗ ನೋಡು ದೋಸೆ, ಮಧ್ಯಾಹ್ನಕ್ಕೆ ಮೀಲ್ಸು, ರೋಟಿ ಕರಿ ಇಷ್ಟೇನಾ ಅಂತ. ಅಷ್ಟೇ, ನಮಗೆ ಸಿಂಪಲ್ ಊಟನೇ ಇಷ್ಟಪಡ್ತೀವಿ. ಇದು ಸಿಂಪಲ್ ಅಂತ ಹೇಳಲ್ಲ ನಾನು, ಯಾಕೆಂತಂದರೆ ತುಂಬ ಕ್ಯಾಲ್ರೀಸ್ ಇರುತ್ತೆ, ಅದೇನೋ ಗೊತ್ತಿಲ್ಲ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ದೋಸೆ, ಮಧ್ಯಾಹ್ನಕ್ಕೆ ರೋಟಿ ಕರಿ, ನನಗೆ ಊಟದ ತಟ್ಟೆ ಕೊಟ್ಬಿಟ್ರೆ ಸಾಕು, ಇನ್ನೇನು ಕೇಳ್ಕೊಳ್ಳೋದಿಲ್ಲ. ಸೊ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಜಾಸ್ತಿ ಸೌಂಡ್ ಬರ್ತಾ ಇದೆ ಅಲ್ಲ.
ಆಯಿಲ್.
ಪ್ರಕೃತಿನ ಎಷ್ಟು ಸುಂದರವಾಗಿರುತ್ತೆ. ನನಗಂತೂ ಪ್ರತಿ ಸರಿ ಹೊಸದು ಅಂತ ಆ ಬೆಟ್ಟದ ಮೇಲೆ ಮೋಡ ನೋಡಿ ಹೇಗಿದೆ ಅಂತ.
ಅಲ್ಲಿ ಯಾರೋ ಬಿಸಿ ಬಿಸಿಯಾಗಿ ಬೋಂಡ ಮಾಡ್ತಾ ಇದ್ದಾರೆ, ತಗೊಳ್ಳೋಣ ಅಂತ ಹೋಗಿದ್ದೆ. ಬಟ್ ಏನೋ ಅವಾಗ ಒಂದ್ಸರಿ ಅಕ್ಕ ಅವ್ರ ಜೊತೆ ಹಿಂಗೆ ಬಂದಾಗ ಡ್ರೈವರ್ ಹೋಗಿ ತಗೊಂಬಂದು ಕೊಟ್ಟಿದ್ದೆ, ಚೆನ್ನಾಗಿತ್ತು. ಬದನೆಕಾಯಲ್ಲೋ ಕ್ಯಾಪ್ಸಿಕಮ್ ಅಲ್ಲೋ, ಅದಕ್ಕೆ ನಮ್ಮ ಯಜಮಾನ್ರಿಗೆ ಹೇಳಿದ್ದೀನಿ.
ತಗೋ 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 ತಗೋ, ತಿನ್ನಿ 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 ತಿನ್ನಿ.
ಏನು ಓಕೆ, ಇದೇನಾ? ಚಿಲ್ಲಿ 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 ಬಜ್ಜಿ, ಮಿರ್ಚ್ ಬಜ್ಜಿ, ಮಿರ್ಚ್ ಬಜ್ಜಿ.
ಅಲ್ಲ, ನೀನೇ ತಿನ್ನು.
ಇನ್ನೂ ಒಂದು 1 ಅವರ್ ಆಗುತ್ತೆ ನಮ್ಮ ಪ್ಲೇಸ್ಗೆ ರೀಚ್ ಆಗೋಕ್ಕೆ, ನಮ್ಮ ಡೆಸ್ಟಿನೇಷನ್ಗೆ ರೀಚ್ ಆಗೋಕ್ಕೆ ಇನ್ನೂ ಒಂದು 1 ಅವರ್ ಆಗುತ್ತೆ.
ನಮ್ಮ ಪ್ಲೇಸ್.
ರಸ್ತೆ ಸಣ್ಣ ದಾರಿ. ನನ್ನ ಮಗ ಓಡಿಸಿ ಓಡಿಸಿ ನನ್ನ ಮೈಕೈ ಎಲ್ಲ ನೋವು ಬಂದ್ಬಿಡ್ತು, ಅಲ್ಲಾಡಿ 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 ಅಲ್ಲಾಡಿ.
ನೀನು ಆಡ್ತಾ ಇದ್ರೆ ಅವನೇನು ಮಾಡೋದು?
ರಸ್ತೆ ಫುಲ್ಲು ಹಂಗಿದೆ.
ನೀನು ಯಾಕೆ ಡ್ಯಾನ್ಸ್ ಆಡ್ತೀಯ?
ನಾನು ಯಾಕೆ ಡ್ಯಾನ್ಸ್ ಆಡ, ನಾನು ಆಡ್ತಾ ಇದ್ದೀನಿ, ನಿಮ್ಮ ಮಗ ಡ್ಯಾನ್ಸ್ ಮಾಡಿಸ್ತಾ ಇದ್ದಾನೆ ನನ್ನ ಕೈಯಲ್ಲಿ ಕೂತ್ಕೊಂಡ್ ಕಡೆನೆ ನೋಡಿ. ಧನುಷ್
She's holding bhaji, man. It will come and fall on your eyes only.
My eyes from there come here, no?
ಒಂದು ಸಣ್ಣ ಬ್ರೇಕ್ ಸುಮ್ಮನೆ ಹಾಗೆ. ಆವಾಗಲೇ ಟೀಗೆ ನಿಲ್ಸಿದ್ವಿ, ಒಂದು ಅಂದರೆ ಬೈಟು ಚೆನ್ನಾಗಿತ್ತು ಟೀ. ಈಗ ಇದು ನಿಲ್ಸಿದ್ವಿ, ಇಂದು ನೋಡ್ಬಿಟ್ಟು ಸರಿ ತಗೊಳ್ಳೋಣ ಅಂತ. ಖಾರ ಯಾಕೆ ಹಾಕ್ಸಿಲ್ವಾ? ಒಂದೇ ಒಂದಕ್ಕೆ ಖಾರ ಹಾಕ್ಸಿದ್ಯಾ ಶಶಾಂತ್? ಖಾರ ಪುಡಿ ಹಾಕ್ಕೊಟ್ರ ಆಮೇಲೆ?
On top
ಒಂದೇ ಒಂದ್ರಲ್ಲಿ ಹಾಕಿದಲ್ಲ. ಸರಿ ಓಕೆ, ಸರಿ ಬಜ್ಜಿ ತಿಂದ್ಬಿಟ್ಟು ಆಮೇಲೆ ಸಿಗ್ತೇನೆ ನಿಮಗೆ.
ಈ ಥರ ಹಸಿರು ತುಂಬಿದ ದಾರಿಯಲ್ಲಿ ಹೋಗೋದಂದರೆ ನಂಗೆ ತುಂಬಾ ಖುಷಿ. ಪ್ರಾಣಿ ಪಕ್ಷಿಗಳು, ಹಾಗೆ ಹಳ್ಳಿ ಕಡೆ ಹೋದರೆ ಅಂತೂ ಇನ್ನೂ ಖುಷಿ. ಅವರ ಮನೆಗಳಾಗಿರ್ಬೋದು, ಆ ಜನ ಓಡಾಡೋದು, ಅವರ ಕೆಲಸಗಳು ಮಾಡೋ ರೀತಿ, ಅದನ್ನೆಲ್ಲ ನೋಡ್ತಾ ದಾರಿ ಸಾಗೋದಿದೆ ಅಲ್ಲ, ಅದು ಗೊತ್ತೇ ಆಗಲ್ಲ ನಮಗೆ. ಹಾಗಾಗಿ ಏನು ನಂಗೆ ಸುಮ್ಮನೆ ಹೋಗ್ತಾ ಇದ್ರೇ ಖುಷಿಯಾಗುತ್ತೆ. ನಾವು ಒಂಥರ ಡೆಸ್ಟಿನೇಷನ್ಗೆ ಹೋಗಿ ರೀಚ್ ಆಗ್ತೀವಿ ಅಂತನೂ ಅಲ್ಲ. ಅದಕ್ಕೆ ನಾನು ಬ್ಯಾಂಗ್ಳೂರಲ್ಲಿ ಯಾವಾಗಲಾದ್ರೂ ನೆನೆಸ್ಕೊಂಡಾಗ ಲಾಂಗ್ ಡ್ರೈವ್ ಹೋಗೋಣ ರೀ ಅಂತ ಹೇಳಿಬಿಟ್ಟು ನಾವಿಬ್ಬರೇ ಹೊರಟೋಗ್ಬಿಡ್ತೀವಿ. ಎಷ್ಟೊಂದು ಖುಷಿ ಕೊಡುತ್ತೆ ಗೊತ್ತಾ, ಮನಸ್ಸು ಕೂಡ ಎಷ್ಟು ಹಗುರ ಆಗುತ್ತೆ. ಏನೇ ಒಂದು ಕಷ್ಟ ಇದ್ದರೆ ಅಥವಾ ಏನೇ ಒಂದು ನೋವು ಸಂಕಟ ಇದ್ದರೆ ಅಥವಾ ನಮ್ಮ ಮೈಂಡ್ ಅವಾಗವಾಗ ಉಯ್ಯಾಲೆ ಥರ ಆಡ್ತಾ ಇರುತ್ತೆ. ಒಂದ್ಸರಿ ಬೇಜಾರು, ಒಂಥರ ಏನೇನೋ ಮನಸ್ಸಿಗೆ ಬರುವಂಥ ಟೈಮಲ್ಲಿ ಈ ಥರ ಲಾಂಗ್ ಡ್ರೈವ್ ಹೋಗ್ಬಿಟ್ಟಾಗ ಈ ನೇಚರ್ನ ನೋಡಿದಾಗ ಅದೆಲ್ಲನೂ ಆ ಕೆಟ್ಟದೆಲ್ಲನೂ ಶಾಂತವಾಗುತ್ತೆ, ಮನಸ್ಸಿಗೆ ಒಂಥರ ಖುಷಿ ಅನಿಸುತ್ತೆ, ಹಗುರವಾಗುತ್ತೆ. ಸೊ ಹಾಗಾಗಿ ಏನೋ ನನಗೆ ಈ ಟ್ರಾವೆಲ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಯಾವಾಗ ಅಂದರೂ ನಂಗೆ ಟ್ರಾವೆಲ್ ಹೋಗೋಣ ಅಂದರೆ ಹೊರಟೋಗ್ಬಿಡ್ತೀನಿ. ಮದುವೆಗೆ ಮುಂಚೆ ಎಲ್ಲ ಈ ಥರ ಎಲ್ಲ ಹೋಗೋಕ್ಕೆ ನಾನು ರೆಡಿನೇ ಇರಲಿಲ್ಲ. ಯಾರು ಕರೆದ್ರು ನಾನು ಬರಲ್ಲ ಬರಲ್ಲ ಅಂತ ಇದ್ದೆ. ಆದರೆ ಈಗ ನಮ್ಮ ಯಜಮಾನ್ರು ಹೇಳ್ತಾರೆ, ಕಾಲಿಗೆ ಚಕ್ರ ಕಟ್ಕೊಂಡ್ಬಿಟ್ಟಿದ್ಯಾ, ಯಾವಾಗ ನೋಡು ಓಡ್ತಾ ಇರ್ತೀಯ, ಟ್ರಾವೆಲ್ ಅಂತಂದರೆ ರೆಡಿಯಾಗಿರ್ತೀಯ ಅಂತ. ಜೀವನ ಯಾವಾಗ ಏನು ಹೇಗೆ ಅಂತಲೇ ಗೊತ್ತಿಲ್ಲ, ನಾಳೆ ಇರ್ತೀವೋ ಇಲ್ವೋ. ಕೈಕಾಲು ಗಟ್ಟಿ ಮುಟ್ಟಾಗಿರುವಾಗ ನೋಡಬೇಕಾಗಿರುವಂಥ ಜಾಗಗಳನ್ನೆಲ್ಲ ನೋಡಬೇಕು, ಎಂಜಾಯ್ ಮಾಡಬೇಕು ಒಂದು ಸಿಂಪಲ್ ರೀತಿಯಲ್ಲಿ. ಅದಕ್ಕೆ ಲಕ್ಸುರಿಯಾಗಿ
ಸಾಲ ಮಾಡಿಕೊಂಡು ಆ ಥರ ಖರ್ಚು ಮಾಡೋದು ಬೇಡ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಸೊ ಹಂಗಂತ ನಾವು ಬಂದ್ವಿ ಈಗ Manthralaya ಕ್ಕೆ. Manthralaya ಕ್ಕೆ ಬಂದಿದ್ದು ನಮ್ಮ ಯಜಮಾನ್ರು ನೋಡಿಲ್ಲ, ಹಾಗಾಗಿ ಇಲ್ಲಿಗೆ ಬಂದ್ವಿ. ಮತ್ತು ರೂಮ್ಸ್, ದೇವಸ್ಥಾನದ ರೂಮ್ಸ್ ಇರುತ್ತಲ್ಲ, ಅದು ನಮಗೆ ಸಿಕ್ಕಲಿಲ್ಲ. ಯಾವಾಗ ನೋಡಿ ಫುಲ್ ಫುಲ್ ಅಂತ ಇತ್ತು. ಮತ್ತು ಇಲ್ಲಿಗೆ ಬಂದರೆ ಹುಡುಕಿದ್ರೆ ಸಿಗ್ತಾಯಿತ್ತೇನೋ, ಬಟ್ ಅಷ್ಟೊಂದು ಪೇಷನ್ಸ್ ಇಲ್ಲ. ಒಂದೊಂದು ಹೋಟೆಲ್ಗಳಿಗೂ ಹೋಗಿ ರೂಮ್ ಇದೆಯಾ ರೂಮ್ ಇದೆಯಾ ಅಂತ ಕೇಳೋಕ್ಕಿಂತ ಅಲ್ಲೇ ಬ್ಯಾಂಗ್ಳೂರಿಂದನೇ ಪ್ರೈವೇಟ್ ಹೋಟೆಲ್ ರೂಮನ್ನು ಬುಕ್ ಮಾಡಿಕೊಂಡು ಬಂದುಬಿಟ್ವಿ. ಈಗ ನೇರ ನಾವು ಹೋಟೆಲ್ ರೂಮ್ ಹತ್ರ ಬಂದಿದ್ದೀವಿ. ಹೋಟೆಲ್ ತುಂಬ ಚೆನ್ನಾಗಿತ್ತು, ನೀಟಾಗಿತ್ತು, ಸ್ಪೇಷಿಯಸ್ ಆಗಿತ್ತು. ಇದೆಲ್ಲ ನೋಡಿನೇ ತನುಷ್ ಬುಕ್ ಮಾಡಿದ್ದಾನೆ ಈ ಸಾರಿ ರೂಮ್ಸನ್ನು. ಸೊ ಸ್ವಲ್ಪ ಜವಾಬ್ದಾರಿ ಮಕ್ಕಳಿಗೂ ಕೊಡೋಣ, ಯಾವಾಗಲೂ ನಾವೇ ಎಲ್ಲನೂ ಮಾಡ್ತಾಯಿದ್ರೆ ಅವ್ರು ಯಾವಾಗ ಕಲ್ತ್ಕೊಳ್ಳೋದು. ಸೊ ಈಗ ಮಕ್ಕಳು ದೊಡ್ಡವರಾಗ್ತಾಯಿದ್ದಾರೆ, ಹಾಗಾಗಿ ಅವನಿಗೆ ಹೇಳಿಬಿಟ್ಟಿದೆ, ನೀನು ರೂಮೆಲ್ಲ ನೋಡು, ಆದರೆ ಬುಕ್ ಮಾಡೋಕ್ಕೆ ಮುಂಚೆ ನಮಗೊಂದು ಸಾರಿ ತೋರಿಸು ಅಷ್ಟೇ ಅಂತ ಹೇಳಿದೆ. ಸೊ ಈ ರೂಮನ್ನು ಬುಕ್ ಮಾಡಿದ್ದಾನೆ. ತುಂಬ ಸ್ಪೇಷಿಯಸ್ ಆಗಿ ನೀಟಾಗಿತ್ತು. ಮೇಯ್ನಾಗಿ ನನಗೆ ವಾಶ್ರೂಮ್ ಅದು ನೀಟಾಗಿರಬೇಕು, ಅದೆಲ್ಲ ಚೆನ್ನಾಗಿತ್ತು. ಸೊ ರೂಮ್ ಚೆನ್ನಾಗಿದೆ. ಈಗ ರೂಮಲ್ಲಿ ಸ್ವಲ್ಪ ಸೆಟ್ಲ್ ಆಗಿಬಿಟ್ಟು ಇನ್ನೂ ಊಟ ಮಾಡಿಲ್ಲ. ಊಟ ಟೈಮು ನಾವು 1:30 ಏನೋ ಸಮಯ ಈಗ ನಾವು Manthralaya ಕ್ಕೆ ಬಂದಿರೋದು. ಊಟಕ್ಕೆ ಹೋಗಬೇಕು. ರೂಮ್ ಚೆನ್ನಾಗೇ ಇದೆ. ಇಲ್ಲಿಂದ 5 ನಿಮಿಷ ಆಗತ್ತಂತೆ ದೇವಸ್ಥಾನಕ್ಕೆ. ಸ್ವಲ್ಪ ಅಲ್ಲ, ಆಂಧ್ರ ಅವರಾ ನೀವು, ಇಲ್ಲ ಇಲ್ಲಿ ಕನ್ನಡದವರಾ?
ಆಂಧ್ರ ಆಂಧ್ರ.
ಆಂಧ್ರ ಅವರಾ? ಇದೇನು
ಆಯ್ತು.
ಸೊ ಬಾತ್ರೂಮಲ್ಲಿ ಇರಲ್ಲ, ಎಲ್ಲ ಇಲ್ಲೇ ಇರುತ್ತಾ?
ಬಾತ್ರೂಮಲ್ಲಿ ನೋಡ್ತೀಯಾ?
ಆಮೇಲೆ ನೋಡ್ತೀನಿ.
ಏನದು? 203.
ಇಲ್ಲಿ ಕೂಡ ನಮ್ಮ
202.
ಪಕ್ಕದ ರೂಮು ಚೆನ್ನಾಗಿದೆಯಾ ರೂಮು? ನಿಮ್ಮ ಮಗ ಮಾಡಿರೋದು. 3 ಬೆಡ್ ಇದೆ. ಆ್ಯಕ್ಚುಲಿ 4 ಜನ ಆರಾಮಾಗಿ ಒಂದೇ ರೂಮಲ್ಲಿ ಮಲ್ಕೋಬೋದು. ಎಷ್ಟು ದೊಡ್ಡದಾಗಿದೆ ಗೊತ್ತಾ ಈ ಕಾಟ್ ನೋಡಿ. ಇಲ್ಲಿ 3 ಜನ ಮಲ್ಕೋಬೋದು, ಅಲ್ಲಿ ಒಂದು ಕಾಟ್ ಇದೆ, ಅಲ್ಲೊಬ್ರು ಮಲ್ಕೋಬೋದು. ಬಟ್ ಒಂದು ರೂಮ್ಗೆ ಇಬ್ಬರೇ. ಮಕ್ಕಳೇನಾದರೂ ಇದ್ದರೆ, ಎಳೆ ಮಕ್ಕಳಿದ್ರೆ ಇದು ಯೂಸ್ ಆಗುತ್ತೆ, ಇಲ್ಲ ಅಂತಂದರೆ ನಮಗೆ ಆ್ಯಕ್ಚುಲಿ ದೊಡ್ಡದೇ ಈಗ. ಅಲ್ಲಿ ಯಾರು ಮಲ್ಕೊಳ್ಳೋದು ಅಲ್ಲ ರೀ. ಓಕೆ, ಚೆನ್ನಾಗೇ ಇದೆ ರೂಮ್. ಈಗ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ಸ್ಯಾರಿ ಹಾಕ್ಕೊಂಡು ದೇವ್ರ ದರ್ಶನಕ್ಕೆ ಹೋಗೋದು. ಇವತ್ತು ನೈಟ್ ಇಲ್ಲೇ ಸ್ಟೇ. ಮಳೆ ಬೇರೆ ಬರ್ತಾ ಇದೆ. ಮಳೆ ಬಂದರೆ ಕಚ್ಚಿ ಪಿಚಿ ಕಚ್ಚಿ ಪಿಚಿ ಅಂತ ಇರುತ್ತೆ, ಅದೇ ಸ್ವಲ್ಪ ಕಷ್ಟ. ಮಳೆ ಇರಬಾರ್ದು.
ಓಕೆ, ಈಗ ಆಮೇಲೆ ಸಿಗ್ತೀನಿ. ಸೊ ಈಗ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಒಂದು ದೇವಸ್ಥಾನದ ಪ್ರಸಾದಕ್ಕೆ ಕೊಟ್ಟು ಲಾಕ್ ಮಾಡು. ದೇವಸ್ಥಾನದ ಪ್ರಸಾದಕ್ಕೆ ಹೋಗ್ಬೋದು, ಇಲ್ಲ ಅಂದರೆ ಇಲ್ಲೇ ಏನಾದರೂ ಲೈಟಾಗಿ ತಿನ್ಕೊಂಡು ಬರ್ಬೋದು.
You want me to remove this one key?
So ಇಲ್ಲಿ ಪಕ್ಕದಲ್ಲಿ ಏನೋ ಒಂದು ತಮಿಳ್ ಅವರು ನಡೆಸ್ತಾರೋ ಮೆಸ್ ಇದೆ, ಅಲ್ಲಿ ಚೆನ್ನಾಗಿದೆ ಅಂತ ಇದ್ರು, ಗೊತ್ತಿಲ್ಲ, ಹೋಗಿ ನೋಡ್ತೀವಿ. ನೋಡಿಬಿಟ್ಟು ಆಮೇಲೆ ಡಿಸೈಡ್ ಮಾಡೋಣ. ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಸದ್ಯ ಮಳೆ ನಿಂತಿದೆ. ಸೊ ಆ ಕಡೆ ದೇವಸ್ಥಾನಕ್ಕೆ ಹೋಗ್ಬೇಕು. ಇಲ್ಲಿ ಊಟಕ್ಕೆ ಹೋಗ್ತಾ ಇದ್ದೀವಿ. ಏನೋ ಉಡುಪಿ ವೆಜ್ ಅಂತ. ರಾಯರ ದರ್ಶನ ಅಂತ ಇಲ್ಲಿ ಬಂದಿದ್ದೀವಿ. ಏನಿದೆ ನೋಡೋಣ. ಇಡ್ಲಿ ದೋಸೆ ಇದ್ದರೆ ನೋಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಇರಲಿಲ್ಲ. ಎಲ್ಲ ರೈಸ್ ಐಟಮ್ ಇತ್ತು. ಈವನ್ ಮೀಲ್ಸ್ ಕೂಡ ಸಿಕ್ಕಲಿಲ್ಲ, ಏನೋ ಗೊತ್ತಿಲ್ಲ. ರೈಸ್ ಐಟಮ್ಗಳು ಮಾತ್ರ ಇತ್ತು, variety rice. So rice item ತೊಗೊಂಡ್ವಿ. ಹಾಗೆ ತನುಷ್ ಇವತ್ತು ಬರ್ತಾ ಚಪ್ಪಲಿ ಮರ್ತು ಬಂದುಬಿಟ್ಟಿದ್ದಾನೆ, ಬರೀ ಶೂಸ್ ಹಾಕ್ಕೊಂಡು ಬಂದಿದ್ದೆ. ನಾನು ಡ್ರೈವಿಂಗ್ಗೆ ಈಸಿ ಆಗುತ್ತೆ ಅಂತ. ಹಾಗೆ ಸಾಕ್ಸ್ ಕೂಡ ತೊಗೊಂಬಂದಿಲ್ಲ. ಅಮ್ಮ ಚಪ್ಪಲಿ ಬೇಕು ಸಾಕ್ಸ್ ಬೇಕು ಅಂತ ಹೇಳ್ದೆ, ಹಾಗಾಗಿ ಬಂದ್ವಿ. ಹಾಗೆ ಹೋಗ್ತಾ ದಾರಿಯಲ್ಲಿ ಹೂ ಕೂಡ ತೊಗೊಂಡೋದೆ. ಸ್ಯಾರಿ ಹಾಕ್ಕೊಳ್ತೀನಲ್ಲ, ಹೂವು ಇಟ್ಕೊಳ್ಳೋಣ ಅಂತ ಮಲ್ಲಿಗೆ ಹೂ ತೊಗೊಂಡೋದೆ. ಊಟ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಊಟಗಳದೇ ಕಷ್ಟ, ಔಟ್ಸೈಡ್ ಬಂದರೆ ಅದೇ ಒಂದು ತೊಂದರೆ. ದೋಸೆ ಇಡ್ಲಿ ಸಿಕ್ಕತ್ತೆ, ಅದ್ರ ಜೊತೆಗೆ ರೈಸ್ ಐಟಮ್ಗಳು, ಏನು ಟೊಮೆಟೊ ರೈಸ್ ಅಂತೆ, ಮಸಾಲ ರೈಸ್, ಜೀರಾ ರೈಸ್ ಆ ಥರ, ಇಲ್ಲಾಂದರೆ ಚಪಾತಿ ಪರೋಟ ಆ ಥರ ಸಿಕ್ಕತ್ತೆ. ನಮ್ಮ ಯಜಮಾನ್ರು ಸ್ವಲ್ಪ ಅದೇ ಸೆಲೆಕ್ಟಿವ್ ಇಲ್ಲ, ಚೂಸಿ ಅಂತ ಹೇಳ್ತಾರಲ್ಲ ಆ ಥರ. ಈಗ ರೆಡಿ ಆಗಿಬಿಟ್ಟು ಫಸ್ಟು ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಏನೋ ಜನ ಯಾರೂ ಇಲ್ಲ ಅಲ್ಲಿ ದೇವಸ್ಥಾನದಲ್ಲಿ, ಹೆಂಗಿರ್ತಾರೋ ಜನ ಗೊತ್ತಿಲ್ಲ. ಸದ್ಯಕ್ಕೆ ಇಲ್ಲೇನು ರಸ್ತೆಗಳಲ್ಲೆಲ್ಲ ಜನ ಏನೂ ಕಾಣಿಸ್ತಾ ಇಲ್ಲ, ಆ ಥರ ಕ್ರೌಡ್ ಇರೋ ಹಾಗೆ ಅನ್ನಿಸ್ತಾ ಇಲ್ಲ. ಯಾಕೆಂದರೆ ಹೋಗ್ತಾ ಬರ್ತಾ ಇದ್ದರೆ ಎಲ್ಲರೂ ನಿಮ್ಮ ರೂಮ್ ಬೇಕಾ ರೂಮ್ ಬೇಕಾ ಅಂತ, ಚಿಕ್ಕಪೇಟೆಯಲ್ಲಿ ಸ್ಯಾರಿ ನೋಡ್ತೀರಾ, ಸ್ಯಾರಿ ಬೇಕಾ ಸ್ಯಾರಿ ಬೇಕಾ ಅಂತ ಬಂದು ಕೇಳ್ತಾ ಇರ್ತಾರಲ್ಲ, ಆ ಥರ ಇಲ್ಲಿ ರೂಮ್ ಬೇಕಾ ರೂಮ್ ಬೇಕಾ ಅಂತ ಹಾಗೆ ಹಿಂದೆ ಮುಂದೆನೇ ಸುತ್ತಾ ಇದ್ದಾರೆ. ಸೊ ಹಂಗೆ ನೋಡಿದ್ರೆ ಅವಾಗ ಖಾಲಿ ಇದೆ ಅಂತ ಅರ್ಥ. ಸೊ ಈಗ ರೆಡಿ ಆಗ್ತೀನಿ. ಮತ್ತು ನಮ್ಮ ಯಜಮಾನ್ರಿಗೆ ಇಲ್ಲಿ ಊಟಗಳು ಅಷ್ಟೊಂದು ಇದಾಗಿಲ್ಲಲ್ಲ, ಮುಂದೇನಾದರೂ ಇನ್ನೂ ಚೆನ್ನಾಗಿರೋ ಹೋಟೆಲ್ ಇದೆಯಾ ನೋಡ್ಕೊಂಡು ಬರ್ತೀನಿ ಅಂತ ಅವರು ಶಶಾಂತ್ ಹೋದರು. ತನುಷ್ ಚಪ್ಪಲ್ ಮರ್ತೋಗ್ಬಿಟ್ಟಿದ್ದಾನೆ, ಎತ್ತಿಟ್ಕೊಂಡಿದ್ದಾನೆ, ಬಟ್ ಮನೆಯಲ್ಲೇ ಬಿಟ್ಟು ಬಂದಿದ್ದಾನೆ, ಕಾರ್ ಒಳಗಡೆ ಇಟ್ಕೊಂಡಿಲ್ಲ. ಅವ್ನು ಶೂಸ್ ಹಾಕ್ಕೊಂಡು ಬಂದಿದ್ದ. ಈಗ ಸುಮ್ಮನೆ ಒಂದು ಹವಾಯಿ ಸ್ಲಿಪ್ಪರ್ ತೆಕ್ಕೊಟ್ಟೆ, ಹಾಕ್ಕೊಂಡು ಇಲ್ಲೆಲ್ಲ ಓಡಾಡೋಕ್ಕೆ. ಮಿಕ್ಕಿ ಟೈಮಲ್ಲಿ ಶೂಸ್ ಹಾಕ್ಕೊಳತ್ತಾನೆ, ಅದು ಈವನ್ ಟ್ರೆಕ್ಕಿಂಗ್ ಕೂಡ ಆಗುತ್ತೆ.
ಓಕೆ, ಈಗ ರೆಡಿ ಆಗಿಬಿಟ್ಟು ಫೋನ್ ಮಾಡು, ನಾನು ಬರ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರ್ತೀನಿ ಇಲ್ಲಿ ಏನೇನಿದೆ ಅಂತ ಹೋಗಿದ್ದಾರೆ ಅಪ್ಪ ಮಗ ಇಬ್ಬರೂ. ಸೊ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು ಹೊರಡ್ತೀನಿ. ಅವರು ಬಂದು ಪಂಚೆ ಎಲ್ಲ ಹಾಕ್ಕೋಬೇಕು. ಸೊ ಬಂದು ಅವ್ರಿಗೆ ಒಂದೆರಡು ನಿಮಿಷ ಆಗುತ್ತೆ, ನನಗೆ ಸ್ಯಾರಿ ಹಾಕ್ಕೊಳ್ಳೋದಲ್ವ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ರೆಡಿ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಸೊ ಇಲ್ಲಿವರೆಗೂ ನಾನು ಎಲ್ಲಿದ್ದೀನಿ, ಎಲ್ಲಿಗೆ ಬಂದ್ವಿ ಅಂತ ನೀವು ವೀಡಿಯೋ ನೋಡಿದರೆ ಗೊತ್ತಾಗ್ಬಿಟ್ಟಿರುತ್ತೆ. ನಾವು ಬಂದಿದ್ದೀವಿ Manthralaya ಕ್ಕೆ. ನಾನು 2 ಸಾರಿ ಬಂದಿದ್ದೀನಿ Manthralaya ಕ್ಕೆ ಅಕ್ಕನ ಜೊತೆ. ನಮ್ಮ ಯಜಮಾನ್ರು ನೋಡೇ ಇಲ್ಲ. ಅವರು ಫಸ್ಟ್ ಇದು ಶಿವನ ದೇವಸ್ಥಾನ, ಶಿವನ ಒಂದು ದೇವಸ್ಥಾನ ಇಲ್ಲಿರೋದು Manthralaya ದಲ್ಲಿ ಅಂತ ರಾಘವೇಂದ್ರರಿಗೆ ಗೊತ್ತು. ಬಟ್ Manthralaya ಲ್ಲಿ ರಾಘವೇಂದ್ರರು ಇರ್ತಾರೆ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಶಿವನ್ ಟೆಂಪಲ್ ಶಿವನ್ ಟೆಂಪಲ್ ಅಂತ ಅಂದ್ಕೊಂಡಿದ್ರು. ಆಮೇಲೆ ಹೇಳ್ದೆ, ಇಲ್ಲ ರಾಘವೇಂದ್ರರ ಮಠ ಇದು, ಅವರು ಜೀವಂತ ಸಮಾಧಿಯಾಗಿರೋದು ಅಂತ. ಆಮೇಲೆ ತುಂಗಭದ್ರಾ ರಿವರ್, ತುಂಗಭದ್ರಾ ನದಿ ದಂಡೆ ಮೇಲೆ ಅವರ ದೇವಸ್ಥಾನ ಇದೆ ಅಂತ. ಸೊ ಒಂದು ಸರಿ ನೋಡಬೇಕು ನಾನು ಅಂತ ಹೇಳಿದ್ರು. ಸೊ ಹಾಗಾಗಿ ಬಂದ್ವಿ. ಇಲ್ಲಿಂದ ನಾವು ನಾಳೆ ಇನ್ನೊಂದು ಕಡೆ ಹೋಗ್ತಾಯಿದ್ದೀವಿ, ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ. ಶ್ರೀಶೈಲಂ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ನಮ್ಮದು ಪ್ಲ್ಯಾನ್ ಇದ್ದಿದ್ದು ಶ್ರೀಶೈಲಂ ಫಸ್ಟು ಅಲ್ಲಿ ಹೋಗೋಣ ಅಂತ. ಆ್ಯಕ್ಚುಲಿ ನಮ್ಮದೇನೆಂದರೆ 3ನೇ ಜ್ಯೋತಿರ್ಲಿಂಗ ಇದು. ಕಾಶಿ ವಿಶ್ವನಾಥನ ದರ್ಶನ ಆಯಿತು, ಹಾಗೆ ರಾಮೇಶ್ವರಂನಲ್ಲಿ ರಾಮನಾಥೇಶ್ವರನ ದರ್ಶನ ಆಯಿತು. ಇದು ಸೌತಲ್ಲೇ ಇದೆ ಅಲ್ಲ, ಇದನ್ನು ಒಂದು ನೋಡ್ಕೊಂಬಂದ್ಬಿಡೋಣ, ಆಮೇಲೆ ಬೇಕಾದರೆ ನಾರ್ತ್ ಕಡೆ ಹೋಗೋಣ. 3 ಜ್ಯೋತಿರ್ಲಿಂಗಗಳು ನಮ್ಮ ದಕ್ಷಿಣ ಇದರಲ್ಲಿ ಇದೆ ಅಲ್ಲ, ಹಾಗಾಗಿ 3 ಜ್ಯೋತಿರ್ಲಿಂಗಗಳ ದರ್ಶನ ಆದಂಗೆ ನಾಳೆ ಹೋಗಿ ಶ್ರೀಶೈಲಂನ ಮಲ್ಲಿಕಾರ್ಜುನನ ದರ್ಶನ ಮಾಡಿದ್ರೆ. ಸೊ ನೋಡೋಣ, ಅವ್ರಿಗೇನೋ ಕ್ರೇಜ್ ಈಗ ಮಲ್ಲಿಕಾರ್ಜುನನ ಅಂದರೆ ಜ್ಯೋತಿರ್ಲಿಂಗ ದರ್ಶನ ಮಾಡೋದು. ಸೌತಲ್ಲಿ 3 ಇರೋದ್ರಿಂದ 3 ದರ್ಶನಗಳನ್ನು ಅಲ್ಲಿ 3 ಜ್ಯೋತಿರ್ಲಿಂಗಗಳ ದರ್ಶನ ಮಾಡ್ಕೊಂಡು ಬರೋಣ. ನಾರ್ತ್ ಪ್ಲ್ಯಾನ್ ಇದೆ, ಒಂದೇ ಸಾರಿ ಹೋದರೆ ಒಂದು 3-4 ಆನ್ the way ಬರುತ್ತೆ, ಅದು ಹೋಗೋಣ ಅಂತ ಹೇಳಿದ್ದಾರೆ. ಯಾವಾಗ ಆಗುತ್ತೆ ಗೊತ್ತಿಲ್ಲ. ಈಗ ಬಂದಿದ್ದು ನಾವು 4 ಜನ. ಈ ವರ್ಷ 6ನೇ, ಇದು 7ನೇ ತಿಂಗಳು ಸ್ಟಾರ್ಟ್ ಆಗಿದೆ. ಈ 6 ತಿಂಗಳಲ್ಲಿ ನಾವು 2 ತಿಂಗಳಿಗೆ ಒಂದು ಸಾರಿ ಟ್ರಿಪ್ ಹೋಗಿದ್ದೀವಿ. ಕಾಶಿ ಹೋದ್ವಿ, ಆಮೇಲೆ ರಾಮೇಶ್ವರಮ್ಮು, ಅದಾದ 2 ತಿಂಗಳಿಗೆ ಈಗ ನಾವು ಇದಕ್ಕೆ ಬಂದಿದ್ದೀವಿ, Manthralaya ಕ್ಕೆ ಬಂದಿದ್ದೀವಿ, ಶ್ರೀಶೈಲಂ ಹೋಗ್ತಾ ಇದ್ದೀವಿ. ಈಗ ಬಂದಿದ್ದು ಯಾಕೆ ಅಂತಂದರೆ ಮಕ್ಕಳು ಈಗ ಇನ್ನು ತನುಷ್ಗೆ ಕಾಲೇಜು ಆಗಸ್ಟಿಂದ ಶುರುವಾಗುತ್ತೆ, ಅವನೀಗ ಸದ್ಯಕ್ಕೆ ಫ್ರೀಯಾಗೇ ಇದ್ದಾನೆ. ಶಶಾಂತು ಪ್ಲೇಸ್ಮೆಂಟ್ ಅದರಲ್ಲಿ ನೋಡ್ತಾ ಇದ್ದಾನೆ, ಹಾಗೆ ಕೆಲವು ಕೋರ್ಸ್ಗಳನ್ನು ಮಾಡ್ಕೊಳ್ತಾ ಇದ್ದಾನೆ. ಅವನಿಗೆ ಜಾಬ್ ಏನಾದರೂ ಸಿಕ್ಕಿದ್ರೆ ಅವನು ಬ್ಯುಸಿ ಆಗಿಬಿಡ್ತಾನೆ. ಆಮೇಲೆ ನಮಗೆ ಅವರು ನಮ್ಮ ಕೈಗೆ ಸಿಕ್ಕಲ್ಲ, ಅವ್ರ ಫ್ರೆಂಡ್ಸು ಅವರ ಲೋಕ ಅವ್ರ ಪ್ರಪಂಚದಲ್ಲಿ ಇರ್ತಾರೆ. ಹಾಗಾಗಿ ಈ ಸರಿ ಅವರು ಫ್ರೀ ಆಗಿರುವಾಗ ನಾವು 4 ಜನ ಒಂದು ಟ್ರಿಪ್ ಪ್ಲ್ಯಾನ್ ಮಾಡೋಣ ಅಂತ. ಆ್ಯಕ್ಚುಲಿ ನನಗಿದ್ದಿದ್ದು ಗೋಕರ್ಣಕ್ಕೆ ಹೋಗೋಣ ಅಂತ. ನಾನು ಓಮ್ ಬೀಚ್ ನೋಡೇ ಇಲ್ಲ. ಸೊ ಅದು ಪ್ಲ್ಯಾನ್ ಇತ್ತು. ಬಟ್ ಇವ್ರಿಗೆ ಅದೇನೋ ಸಡನ್ನಾಗಿ ಕಾಶಿಗೆ ಹೋಗಿ ಬಂದಮೇಲೆ ಜ್ಯೋತಿರ್ಲಿಂಗಗಳ ದರ್ಶನ ಮಾಡ್ಬೇಕನ್ನೋ ಕ್ರೇಜ್ ನನಗಿಂತ ಜಾಸ್ತಿ ಇವ್ರಿಗೆ ಆಗೋಗ್ಬಿಟ್ಟಿದೆ. ಹಾಗಾಗಿ ಈ ಮಲ್ಲಿಕಾರ್ಜುನ ಶ್ರೀಶೈಲಂಗೆ ಹೋಗೋಣ ಅಂದ್ಬಿಟ್ಟು ಅಲ್ಲಿಗೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಓಕೆ, ಏನಾದರೂ ಸರಿ, ದೇವ್ರ ದರ್ಶನ ಆದಂಗೆ ಆಗುತ್ತೆ, ಮಕ್ಳ ಜೊತೆ ಸ್ವಲ್ಪ ಟೈಮ್ ಕಳೆದಂಗೂ ಆಗುತ್ತೆ. ಆಮೇಲೆ ಇನ್ನು ಒಂದು ತಿಂಗಳು ಅಷ್ಟರಲ್ಲಿ ಅವನಿಗೂ ಕೆಲಸ ಸಿಗ್ಬೋದು, ಅವನು ಕಾಲೇಜ್ ಶುರು ಆಗಿಬಿಟ್ರೆ ಆಮೇಲೆ ಅವರ ಒಂದು ಲೈಫಲ್ಲಿ ಅವ್ರು ಬ್ಯುಸಿ ಆಗಿಬಿಡ್ತಾರೆ, ನಮ್ಮ ಲೈಫೇ ಒಂಥರ ಆಗೋಗ್ಬಿಡುತ್ತೆ. ಓಕೆ, ಈಗ ಸದ್ಯಕ್ಕೆ ರೆಡಿ ಆಗ್ತೀನಿ, ಇಲ್ಲ ಅಂದರೆ ಬಂದು ಆವಾಗಲೇ ಬಂದು ಇನ್ನೂ ರೆಡಿ ಆಗಿಲ್ವಾ ಅಂತಾರೆ ನಮ್ಮ ಯಜಮಾನ್ರು. ಸೊ ರೆಡಿ ಆಗಿಬಿಟ್ಟು ಆಮೇಲೆ ನಿಮಗೆ ಸಿಗ್ತೀನಿ, ಓಕೆನಾ? ಸೊ ಈಗ ರೆಡಿಯಾಗಿ ಹೊರಟಿದ್ದೀವಿ. ನಮ್ಮ ಯಜಮಾನ್ರು ಲುಂಗಿ ಪಂಚೆ ಹಾಕ್ಕೊಂಡಿದ್ರೆ, ನಾನು ಸ್ಯಾರಿ ಹಾಕ್ಕೊಂಡಿದ್ದೀನಿ. ಸೊ ಆರಾಮಾಗಿ ಹೊರಡ್ತಾ ಇದ್ದೀವಿ. ಒಂದು 6 ಗಂಟೆ 6:30ಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ 6:45 ಆಯಿತು. ತುಂಬಾ ಬಿಸಿಲಿತ್ತು, ಮಳೆ ಬರ್ತಾಯಿತ್ತು, ಆಮೇಲೆ ಇದ್ದಕ್ಕಿದ್ದಾಗೆ ಬಿಸಿಲು. ಸರಿ, ಸ್ವಲ್ಪ ತಣ್ಣಕ್ಕಿರಲಿ, ಆವಾಗಲೇ ಹೋಗೋಣ, ಬಿಸಿಲಲ್ಲಿ ಬೇಡ ಅಂದ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ. ಸೊ ದರ್ಶನಕ್ಕೆ ಹೋಗೋಣ. ಓಕೆ, ಹೋಗೋಣ ಬನ್ನಿ. ಹೋಟೆಲ್ ರೂಮಿಂದ 5 ನಿಮಿಷ ಆಗುತ್ತೆ. ಈ ಅಂಗಡಿಗಳೆಲ್ಲ ದಾಟ್ಕೊಂಡು ಮುಂದೆ ಅಲ್ಲಿ ನೋಡಿ ರಾಯರ ಮಠ ಕಾಣಿಸ್ತಾ ಇದೆ. 7-8 ವರ್ಷಗಳಲ್ಲಿ ಎಷ್ಟೆಲ್ಲ ಚೇಂಜ್ ಆಗಿಬಿಟ್ಟಿದೆ. ನಾನು ಬಂದಾಗ ಮಠನೇ ಒಂಥರ ಇತ್ತು, ಅಂದರೆ ಒಳಗಡೆ ಏನು ಚೇಂಜಸ್ ಇಲ್ಲ, ಹೊರಗಡೆ ಎಷ್ಟೆಲ್ಲ ಚೇಂಜ್ ಮಾಡಿದ್ದಾರೆ. ಹಾಗೆ ಇದೇ ಹೋಟೆಲಲ್ಲಿ ಲಾಸ್ಟ್ ಟೈಮ್ ನಾವು ಇಳ್ಕೊಂಡಿದ್ದು. ಕೆಳಗಡೆ ಒಂದು 8 ರೂಮ್ಗಳು ಹೊಸದಾಗಿ ಕಟ್ತಾಯಿದ್ರು. ಸೊ ನಮಗೆ ಫಸ್ಟು ಕೊಟ್ಟಿದ್ದು ರೂಮು. ಈಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ವೃಂದಾವನ ಅಂತ ಅನ್ನಿಸ್ತು. ಒಳ್ಳೆ ಸ್ವರ್ಗದ ಹಾಗೆ ಕಾಣಿಸುತ್ತೆ. ಅದು ರಾತ್ರಿ ಬೆಳಕಲ್ಲಿ, ಲೈಟ್ನ ಬೆಳಕಲ್ಲಿ ನೋಡಿದ್ರೆ ನಿಜವಾಗ್ಲೂ ಹಾಗೆ ಅನಿಸುತ್ತೆ. ಬಹಳನೇ ಚೆನ್ನಾಗಿ ಕಟ್ಟಿದ್ದಾರೆ. ಆವಾಗಿನ ಸಮಯಕ್ಕೂ ಈಗಿನ ಸಮಯಕ್ಕೂ ಎಷ್ಟೊಂದು ವ್ಯತ್ಯಾಸ ಆಗಿದೆ. ಮಂಚಾಲಮ್ಮನ ದರ್ಶನ ಮಾಡ್ಕೊಂಬರೋಣ. ರಾಯರ ದರ್ಶನಕ್ಕೆ ಮಠಕ್ಕೆ ಬಂದಿದ್ದೀವಿ. ಮಂಚಾಲಮ್ಮನ ದೇವಸ್ಥಾನ ನೋಡಿ ಇಲ್ಲಿ ಬಂದಿದ್ದೀವಿ. ಇಲ್ಲೆಲ್ಲ ಬಿಡಲ್ಲ ಅಮ್ಮನವ್ರ ದರ್ಶನಕ್ಕೆ.
ಇದು ವಿಡಿಯೋ ಮಾಡ್ತೀಯಾ?
ಕೂತ್ಕೊಳ್ಳೋಕೆ ಜಾಗನೇ ಇಲ್ಲ ನೋಡಿ, ಎಲ್ಲರೂ ಕೂತ್ಕೊಂಡ್ಬಿಟ್ಟಿದ್ದಾರೆ.
ಮಂತ್ರಾಕ್ಷ.
ಸಾಯಂಕಾಲ ಆಗ್ತಾ ಇದ್ದಾಗೆ ರಾಯರಿಗೆ ಹಲವು ಸೇವೆಗಳು ನಡೆಯುತ್ತೆ. ಇಲ್ಲಿ ಆನೆ ಮೇಲೆ ಉತ್ಸವ ಮೂರ್ತಿಯನ್ನು ಕೂರಿಸ್ತಾರೆ ರಾಯರದು, ಅದನ್ನು ಎಳೀತಾರೆ. ಭಕ್ತರು ಹರಕೆಗಳನ್ನು ಹೊತ್ಕೊಂಡಿರ್ತಾರೆ, ಅವರ ಬೇಡಿಕೆಗಳು ಈಡೇರಿದ ಮೇಲೆ ಈ ಥರ ಬಂದು ಸೇವೆಗಳನ್ನು ನಾವು ಮಾಡ್ತೀವಿ ಅಂತ ಹರಸ್ಕೊಂಡಿರ್ತಾರೆ. ಸೊ ಅದೆಲ್ಲನೂ ನೆರವೇರುತ್ತೆ. ಇದ್ರ ಬಗ್ಗೆ ನನ್ಗೆ ಗೊತ್ತಾಗಿದ್ದು ನನ್ನ ಅಕ್ಕ ಭಾವ ಬಂದಾಗ ಮಹಿಗೋಸ್ಕರ ಏನೋ ಹರಕೆ ಹೊತ್ಕೊಂಡಿದ್ರು. ಆವಾಗ ಭಾವ ಬಂದು ಬೆಳ್ಳಿ ಆನೆಯ ಒಂದು ಇದನ್ನು ಎಳೆದಿದ್ರು. ಸೊ ಹಾಗಾಗಿ ನನಗೆ ಅದ್ರ ಬಗ್ಗೆ ಗೊತ್ತಾಯಿತು, ಎಷ್ಟೆಲ್ಲ ಸೇವೆಗಳು ರಾಯರಿಗೋಸ್ಕರ ಮಾಡ್ತಾರೆ, ಎಷ್ಟೊಂದು ಭಕ್ತರು ಅವರ ಕಷ್ಟಗಳನ್ನು, ಅವರ ಒಂದು ಆಕಾಂಕ್ಷೆಗಳನ್ನು ರಾಯರ ಪಾದದಲ್ಲಿ ಇಟ್ಟು ಅದನ್ನು ನೆರವೇರಿಸ್ಕೊಟ್ರೆ ನಾವು ಇಂಥ ಒಂದು ಸೇವೆಗಳನ್ನು ಮಾಡ್ತೀವಿ ಅಂತ ಬೇಡಿಕೆಗಳನ್ನು ಇಡ್ತಾರೆ, ಹರಸ್ಕೊಳ್ತಾರೆ. ಅದೆಲ್ಲ ನೆರವೇರಿದ ಮೇಲೆ ಇಲ್ಲಿ ಬಂದು ಸಂತೋಷವಾಗಿ ರಾಯರ ಸೇವೆಯನ್ನು ಮಾಡ್ತಾರಲ್ಲ, ಅದು ತುಂಬ ಖುಷಿ ಅಂತ ಅನಿಸುತ್ತೆ. ಏನೂ ಬೇಡ, ಸುಮ್ಮನೆ ಹಾಗೇ ಇಲ್ಲಿ ಮಠದಲ್ಲಿ ಕೂತ್ಕೊಂಡ್ಬಿಟ್ರೆ ಎಷ್ಟು ಮನಸ್ಸಿಗೆ ಖುಷಿಯಾಗತ್ತೆ ಗೊತ್ತಾ. ಮನಸ್ಸಿನ ಎಲ್ಲ ನೋವುಗಳು ಮರ್ತೋಗ್ಬಿಡತ್ತೆ, ಎಲ್ಲ ಕಷ್ಟಗಳು ಮರ್ತೋಗ್ಬಿಡತ್ತೆ. ಆ ರಾಯರ ಧ್ಯಾನ ಎಲ್ಲ ನಿಂಗೆ ಗೊತ್ತಿರೋದು, ನಿನ್ನ ಪಾದಕ್ಕೆ ನಮ್ಮೆಲ್ಲ ಕಷ್ಟಗಳನ್ನು ಹಾಕ್ಬಿಡ್ತೀವಿ, ನೀನು ಹೇಗೆ ನಡೆಸ್ತೀಯೋ ನಡೆಸೋ ದಾರಿಯಲ್ಲಿ ಸ್ವಲ್ಪ ಕಷ್ಟಗಳನ್ನು ಕಡಿಮೆ ಮಾಡು, ದಾರಿ ಸುಗಮ ಮಾಡು ಅಂತ ರಾಯರನ್ನು ಬೇಡ್ಕೊಳ್ಳೋದಷ್ಟೇ ಮನಸ್ಸಿಗೆ ಬಂದಿರುತ್ತೆ. ಈಗ ಉತ್ಸವ ಮೂರ್ತಿಗೆ ಉಯ್ಯಾಲೆ ಸೇವೆ ಮಾಡ್ತಾಯಿದ್ರು. ಎಲ್ಲ ಜನ ಅಲ್ಲಲ್ಲಿ ಹಾಗಾಗೆ ಕೂತ್ಕೊಂಡ್ಬಿಟ್ರು. ಇದು ನೋಡ್ತಾ ಇದ್ದರೆ ಮತ್ತು ಆ ವಾದ್ಯ ಇದಿರುತ್ತಲ್ಲ, ತಾಳ ತಮಟೆ, ಅದೆಲ್ಲ ಕೇಳ್ತಾ ಇದ್ದರೆ ಎಷ್ಟೊಂದು ಚೆನ್ನಾಗಿರುತ್ತೆ. ಇಲ್ಲಿಂದ ಬರೋಕ್ಕೆ ಮನಸ್ಸೇ ಇರಲ್ಲ, ಹಾಗೆ ಸುಮ್ಮನೆ ಅಲ್ಲೇ ಕೂತ್ಕೊಂಡು ದೇವ್ರ ಧ್ಯಾನ ಮಾಡಬೇಕು ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಾಯಿತು. ಸೊ ದರ್ಶನ ಎಲ್ಲ ಮಾಡಿದ್ಮೇಲೆ ಜನನೇ ಇಲ್ಲ ಆ್ಯಕ್ಚುಲಿ. ನಮಗೆ ಮೇಯ್ನ್ ಎಂಟ್ರೆನ್ಸ್ ಅಂದರೆ 1000 ರೂಪಾಯಿ ದರ್ಶನದ ಕ್ಯೂ ಅಂತೆ, ಅಲ್ಲೆಲ್ಲನೂ ಬಿಟ್ಬಿಟ್ರು, ಜನ ಇರಲಿಲ್ಲ, ಹೋಗಿ ಹೋಗಿ ಅಂತ ಕಳಿಸ್ಬಿಟ್ರು. ಒಂದು 5-10 ನಿಮಿಷ ನಾವು ಅಲ್ಲೇ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ರಾಯರ ಒಂದು ಬೃಂದಾವನದ ಮುಂದೆ ಆಂಜನೇಯನ ಒಂದು ದೇವಸ್ಥಾನ ಇದೆಲ್ಲ, ಮಧ್ಯದಲ್ಲಿ ಜಾಗ ಇದೆಲ್ಲ, ಅಲ್ಲಿ ಒಂದಷ್ಟೊತ್ತು ನಿಂತ್ಕೊಂಡು ದೇವರ ದರ್ಶನ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಆಯಿತು. ಹಾಗೆ ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಹೋಟೆಲ್ ಬೇಡ, ನಮ್ಮ ಶಶಾಂತ್ಗೆ ಅಂತೂ ದೇವಸ್ಥಾನದಲ್ಲಿ ಸಿಕ್ಕುವಂಥ ಪ್ರಸಾದ ಅಂದರೆ ಅವ್ನಿಗೆ ತುಂಬ ಇಷ್ಟ. ಇವನ್ ನನಗೂ ಕೂಡ ಇಷ್ಟ. ಎಷ್ಟೇ ಜನ ರಶ್ ಇದ್ರೂ ಪ್ರಸಾದ ಸಿಕ್ಕತ್ತೆ ಅಂದರೆ ಖಂಡಿತ ನಾವು ಹೋಗಿ ಸ್ವೀಕರಿಸ್ತೀವಿ.
ಓಕೆ, ಊಟ ಮುಗಿಸ್ಕೊಂಡು ಈಗ ಇದು ಪ್ರಸಾದ ತಗೊಳಕ್ ಹೋಗ್ತಾ ಇದ್ದೀವಿ. ಊಟ ಮುಗಿಸ್ಕೊಂಡು.
ದರ್ಶನ ಅಂತೂ ತುಂಬಾ ಚೆನ್ನಾಗಾಯ್ತು. ಕ್ರೌಡೇ ಇಲ್ಲ, ಕ್ಯೂನು ಇಲ್ಲ, ಏನೂ ಇಲ್ಲ. ಹಂಗೆ ಹೋಗಿ ಒಂದ್ ದರ್ಶನ ಮಾಡಿದ್ವಿ. ಸ್ಪೆಷಲ್ ದರ್ಶನ ಅನ್ಬೋದು. ಒಂದ್ 10 ನಿಮಿಷ ಅಲ್ಲೇ ನಿಂತ್ಕೋಬಹುದು, ಮಧ್ಯದಲ್ಲಿ ಜಾಗ ಇದೆಲ್ಲ, ಅಲ್ಲಿ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿದೆ. ಲೈಟ್ ಎಫೆಕ್ಟ್ ನೋಡಿ ಹೆಂಗಿದೆ ಅಂತ, ಬ್ಯೂಟಿಫುಲ್ ಆಗಿದೆ Manthralaya. ನಾವು ಫಸ್ಟ್ ಬಂದಕ್ಕಿಂತನೂ ಈಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಊಟ ಎಲ್ಲ ಮಾಡ್ಕೊಂಡು ಪ್ರಸಾದ ತಿನ್ಕೊಂಡು ಈಗ ಪ್ರಸಾದ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲೋ ಕೌಂಟರ್ ಇದೆ ಅಂತ ಅನ್ನದಾನಕ್ಕೆ ಸ್ವಲ್ಪ ಅಮೌಂಟ್ ಕೊಟ್ವಿ, ಅದಕ್ಕೆ ಪ್ರಸಾದ ಕೊಟ್ರು. ಅದನ್ನ ತಗೊಂಡು ಈಗ ಎಕ್ಸ್ಟ್ರಾ ಪ್ರಸಾದಕ್ಕೋಸ್ಕರ ಇನ್ನೊಂದು ಕೌಂಟರ್ ಹತ್ರ ಹೋಗ್ತಾ ಇದ್ದೀವಿ. ದೇವಸ್ಥಾನ ಕ್ಲೋಸಿಂಗ್ ಟೈಮು. ಮಕ್ಕಳನ್ನು ಮತ್ತೆ ಅವ್ರನ್ನ ರೂಮಿಗೆ ಕಳಿಸ್ಬಿಟ್ಟೆ ನಾನು, ಸ್ವಲ್ಪ ಹೊತ್ತು ಇಲ್ಲಿದ್ದು ಕೂತ್ಕೊಂಡು ಬರ್ತೀನಿ ಅಂತ. ಹಾಗೆ ಒಂದು ಸಣ್ಣ ಫೋಟೋ ತಗೋಬೇಕಾಗಿತ್ತು ರಾಯರದು, ಅದನ್ನು ಕೂಡ ತಗೊಂಡು ಅಲ್ಲಿ ಬರುವಾಗ ತೀರ್ಥ ಮತ್ತೆ ಅಕ್ಷತೆ ಪ್ರಸಾದ ಸಿಕ್ತು. ಒಂದು 5-10 ನಿಮಿಷ ಅಲ್ಲಿ ಕೂತ್ಕೊಂಡಿದ್ದು ಆಮೇಲೆ ಹೋಗೋಣ ಅಂತ ಅಲ್ಲಿ ಕೂತ್ಕೊಂಡಿದ್ದೀನಿ. ಆಲ್ರೆಡಿ ಎಲ್ಲ ಜನ ಎಲ್ಲ ಹೊರಟೋಗಿದ್ದಾರೆ, ಕಡಿಮೆ ಇದ್ದಾರೆ. ಕ್ಲೋಸಿಂಗ್ ಟೈಮ್ ಈಗ. ಮಳೆ ಬರೋ ಥರನೂ ಇದೆ. ರೂಮ್ಗೆ ಹೋಗೋಣ. ತುಂಬ ಚೆನ್ನಾಗಾಯ್ತು ದರ್ಶನ. ನಾನು ಮತ್ತೆ ಹೋಗಿ ದರ್ಶನ ಮಾಡ್ಕೊಂಬಂದೆ. ಓ ಮಳೆ, ಜೋರು ಮಳೆ. ಓ ಮಳೆ ಬರ್ತಾ ಇದೆ. ಫುಲ್ಲು ಖಾಲಿ ಇದೆ, ಜನಗಳೇ ಎಲ್ಲ. ಜೋರು ಮಳೆ ಬರ್ತಾ ಇದೆ. ಸ್ವಲ್ಪ ಜನ ಅಷ್ಟೇ ಇದ್ದಾರೆ. ಮಳೆ ಬೇರೆ ಬರ್ತಾ ಇದೆ. ಈಗ ಮಳೆ ನಿಲ್ಲೋವರೆಗೂ ನಾನು ಇಲ್ಲೇ ವೆಯ್ಟ್ ಮಾಡಿ ಆಮೇಲೆ ರೂಮ್ಗೆ ಹೋಗ್ಬೇಕು. ರೂಮ್ ಹತ್ರನೇ ಇದೆ, 5 ನಿಮಿಷ ಆಗತ್ತೆ ಅಷ್ಟೇನೆ. ಮತ್ತೆ ಇಲ್ಲೇನು ಭಯ ಇಲ್ಲ. ಹಾಗಾಗಿ ಅವ್ರನ್ನ ಕಳಿಸ್ಬಿಟ್ಟು ನಾನು ಒಬ್ಳೇ ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಅನ್ಕೊಂಡು ಮತ್ತೆ ಹೋಗಿ ದರ್ಶನ ಮಾಡ್ಕೊಂಡ್ ಬಂದೆ. ಹೂ ಪ್ರಸಾದ ಕೊಟ್ಟರು, ಹಾಗೆ ಅಕ್ಷತೆ ಪ್ರಸಾದ ಕೂಡ ಸಿಕ್ತು. ಸ್ವಲ್ಪ ಹೊತ್ತಿದ್ದು ಮಳೆ ನಿಂತ ಮೇಲೆ ಆಮೇಲೆ ರೂಮ್ಗೆ ಹೋಗ್ತೀನಿ. ವಿಪರೀತ ಜೋರು ಮಳೆ ಅಪ್ಪ. ಹಂಗೂ ಹಿಂಗೂ ಬಂದ್ಬಿಟ್ಟೆ ರೂಮ್ ಹತ್ರ. ಸ್ವಲ್ಪ ತೇವ ಅದೆ, ಬಟ್ಟೆ ಎಲ್ಲ ಸ್ವಲ್ಪ ತೇವ ಆಗಿದೆ. ರೂಮಲ್ಲಿ ಬೆಳಗ್ಗೆವರೆಗೂ ಫ್ಯಾನ್ ಗಾಳಿಯಲ್ಲಿ, ರೂಮಲ್ಲಿ ಫ್ಯಾನ್ ಗಾಳಿಗೆ ಒಣಕೊಳತ್ತೆ ಅನ್ಕೊಳ್ತೀನಿ, ನೋಡೋಣ. ಹಂಗೂ ಹಿಂಗೂ ಬಂದೆ ಮಳೆಯಿಂದ.